Hi friends, welcome back to my YouTube channel. Friends, ನಾನಿವತ್ತು ಶನಿ ಮಹಾತ್ಮೆ ದೇವಸ್ಥಾನದಲ್ಲಿ ಮಹಾಕುಂಭಾಭಿಷೇಕ ಇತ್ತು, ಅದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾರ್ಯಾರು ಫ್ರೆಂಡ್ಸ್ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಏನಂದರೆ ಇವತ್ತು 3 days ಇದ್ದಿದ್ದು ಪೂಜೆ. ನಾವು ಫಸ್ಟ್ ಡೇ ಬಂದುಬಿಟ್ಟು ಪೂಜೆಗೆ ಬಂದಾಗ ಶನಿ ಮಹಾತ್ಮನ ಕೂರಿಸಿದ್ರು. ಕೂರಿಸ್ಬಿಟ್ಟು ಆಮೇಲೆ ಕಾಲಭೈರೇಶ್ವರ ರಥ ತೊಗೊಂಡು ಬಂದರು. ಸೊ ನಾವು ಅಲ್ಲಿವರೆಗೂ ಅಲ್ಲೇ ಇದ್ವಿ. ದೇವಸ್ಥಾನಕ್ಕೆ ಮಾರ್ನಿಂಗ್ ಎಲ್ಲ ಪೂಜೆ ಇತ್ತು. ಪೂಜೆ ಮುಗಿಸ್ಬಿಟ್ಟು ಈವ್ನಿಂಗಲ್ಲಿ ಬಂದುಬಿಟ್ಟು ಕಾಲಭೈರೇಶ್ವರ ರಥ ಬಂದಿರೋದು. ಇದು ಶನಿ ಮಹಾತ್ಮನ ಸಖತ್ತಾಗಿ ರೆಡಿ ಮಾಡಿದರು. ಲೈಟಿಗೆ ಅಷ್ಟು ಲೈಟ್ ರಿಫ್ಲೆಕ್ಷನ್ಗೋಸ್ಕರ ಅಷ್ಟು ನೀಟಾಗಿ ಗೊತ್ತಾಗ್ತಾ ಇರಲಿಲ್ಲ. ಫುಲ್ ಚೆನ್ನಾಗಿ ರೆಡಿ ಮಾಡಿದರು. ಒಂಥರ ದೇವರು ಬಂದು ಕುತ್ಕೊಂಡಾಗೆ ಅನ್ನಿಸ್ತಷ್ಟು ಅಷ್ಟು ಚೆನ್ನಾಗಿ ಮಾಡಿದರು. ಇಲ್ಲಿ ಹೋಮಕುಂಡ ಹೋಮ ಹಾಕಿದರು. 3 days ಸಹ ಹೋಮ ಎಲ್ಲ ಇತ್ತು ಇಲ್ಲಿ. ನಾವು ಫಸ್ಟ್ ಡೇದು ಇದು ವಿಡಿಯೋ ಬಂದುಬಿಟ್ಟು. ಮತ್ತು ಇಲ್ಲಿ ಅರಳಿಕಟ್ಟೆ ಇದೆ. ಇದು ಬಂದ್ಬಿಟ್ಟು ಹನುಮಾನ್ ದೇವಸ್ಥಾನ. ಅದ್ರ ಹನುಮಾನ್ ಗುಡಿ ಎದುರುಗಡೆ ಇತ್ತು ಎಲ್ಲ. ಮತ್ತು ನಾಗದೇವತೆ ವಿಡಿಯೋ ಎಲ್ಲದು ಇತ್ತು. ನಾಗದೇವತೆ ಕಲ್ಲುಗಳು ಇದು ಅರಳಿ ಮರದ ಎದುರುಗಡೆ ಇದ್ದಿದ್ದು ಇದು. ಕೊನೆಗೆ ಬಂದ್ಬಿಟ್ಟು ಇವಾಗ ಜಾಗಟೆ ಮುಖಾಂತರ ಬಂದಿತ್ತು ಶನಿ ಮಹಾತ್ಮೆ. ಇದು ಬಂದ್ಬಿಟ್ಟು ಇಲ್ಲಿ ಶನಿ ಮಹಾತ್ಮ ದೇವಸ್ಥಾನಕ್ಕೆ ನಾವು ಒಳಗೆ ಕರ್ಕೊಂಡು ಹೋಗೋಕ್ಕೋಸ್ಕರ ಇಲ್ಲಿ ಪೂಜೆ ಎಲ್ಲ ಮಾಡ್ತಿದ್ದಾರೆ.
नमः। या शिवतमा शिवं बभूव ते धनुः शिवा च भव्यायाथ मतया नो रुद्रमृडय नमः।
ಕಳಸನ ತೊಗೊಬಂದ್ಬಿಟ್ರು. ಕಳಸದವ್ರನ್ನ ಫಸ್ಟ್ ಬಂದ್ಬಿಟ್ಟು ಒಳಗೆ ಕರ್ಕೊಂಡು ಆಮೇಲೆ ಶನಿ ಮಹಾತ್ಮ ದೇವ್ರನ್ನ ಒಳಗೆ ಕರ್ಕೊಂಡ್ರು.
या समिषि शिवतमा शिवं बभूव ते धनुः शिवा च भव्यायाथ मतया नो रुद्रमृडय।
ಒಳಗೆ ಕರ್ಕೊಂಡ್ಬಿಟ್ಟು ಇಲ್ಲಿ ಸ್ವಲ್ಪ ಹೈಟ್ ಇರೋದ್ರಿಂದ ಫುಲ್ ಸ್ವಲ್ಪ ಬಗ್ಗಿಸ್ಬಿಟ್ಟು ಕರ್ಕೊಂಡು ಹೋದರು. ಕರ್ಕೊಂಡ್ಬಿಟ್ಟು ಒಳಗೆ ಪೂಜೆ ಮಾಡಿದ್ರು. ಇಲ್ಲಿ ಫಸ್ಟು ರೌಂಡ್ ಹೊಡಿತಾರೆ. ಅಂದರೆ ಅವ್ರು ಕಳಸ ಹೊತ್ಕೊಂಡಿದ್ದಾರಲ್ಲ, ಅವರು ದೇವಸ್ಥಾನದ ಸುತ್ತಲೂ ಒಂದು 5 ರೌಂಡ್ಸ್ ಹಾಕಿದ್ರು. 5 ರೌಂಡ್ಸ್ ಆದಮೇಲೆ ದೇವ್ರನ್ನ ಮತ್ತೆ ಅದೇ ಜಾಗದಲ್ಲಿ ಕೂರಿಸಿದ್ರು ಫ್ರೆಂಡ್ಸ್. ಇಲ್ಲಿ ಕೂರಿಸ್ತಿದ್ದಾರೆ ನೋಡಿ. ಇದು ಕೊನೆಗೆ ದೇವಸ್ಥಾನದ್ದು. ಇಲ್ಲಿ ದೇವಸ್ಥಾನ ನಾವು ಅದಾದಮೇಲೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಸೊ ನಾವು ಅಲ್ಲೇ ಸ್ವಲ್ಪ ಹೊತ್ತವರೆಗೂ ಕೂತ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಇದು ಫಸ್ಟ್ ಡೇದು. ಫಸ್ಟ್ ಡೇ ಆದಮೇಲೆ ಕೊನೆಗೆ ನೆಕ್ಸ್ಟ್ ಡೇನೂ ಬಂದಿದ್ವಿ ನಾವು. ದೇವಸ್ಥಾನದ ಪ್ರಸಾದನ ಇವರಿಬ್ರು ಅಷ್ಟೇ ತಿಂತಾಯಿದ್ರು. ದಶಿಗೂ ಸ್ವಲ್ಪ.
पतये नमो नमो मन्त्रिणे वारिजाय रक्षाणां पतये नमो नमो भुवन्तये वारिवत्सुता पतये नमो नम उच्चैर्घोषाय क्रन्दयते पक्षीणां पतये नमो नमः।
ಹೌದಾ? ಏನ್ ಪ್ರಸಾದ ಇದು? ಏ, ಇಷ್ಟ ಆಯ್ತಾ? ನೀನೇ ತಿಂತೀಯಾ? ನೀನೇ ತಿಂತೀಯಾ? ಸ್ವಾಮಿ ನೋಡ್ದ್ಯಾ? ಹೋಮು ಮಾಡ್ದ್ಯಾ?
नमः सहमानाय निव्याधिनवैतते सुप्तायूनां पतये नमो नमो निषेरवे परिचराय ಪತಯೇ ನಮೋ ನಮಃ.
ಹೌದಾ? ತಿಂದ ಪ್ರಸಾದ? ಪ್ರಸಾದ
ಯಾ ಸವಿಷ ಶಿವತಮಾ ಶಿವಂ ಬಭೂವ ते धनुः ಶಿವಾ ಚ ನವ್ಯಾಯಾತವತಯಾ ನೋ ರುದ್ರಮೃಡಯ.
ಇಲ್ಲಿ ಎಲ್ಲ ದೇವರನ್ನು ಸೈಡಲ್ಲೆಲ್ಲ ಕೂರಿಸಿದ್ರು ಫ್ರೆಂಡ್ಸು. ಇಲ್ಲಿ ಈ ಕಡೆ ಸೈಡ್ ದೇವಸ್ಥಾನ ಇರುತ್ತೆ, ಇದ್ರ ಪಕ್ಕನೇ ಎಲ್ಲ ಕೂರಿಸಿದ್ರು. ಇದು ಕೊನೆಗೆ ಥರ್ಡ್ ಡೇ ಬಂದುಬಿಟ್ಟು ಹೋಮ ಹಾಕಿಬಿಟ್ಟು ಮಧ್ಯಾಹ್ನ ಎಲ್ಲ ಅನ್ನ ಸಂತರ್ಪಣೆ ಇತ್ತು. ಸೊ ನಾವು ಆವಾಗ ಬೇಗ ಬಂದುಬಿಟ್ಟು ದೇವಸ್ಥಾನದೊಳಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹೋಮ ಹಾಕಿರೋದು. ಇದು ಹೋಮದ್ದು. ಹೋಮಕುಂಡದಲ್ಲಿ ಹೋಮ ಆದಮೇಲೆ ಇಲ್ಲಿ ಪೂಜೆ ಎಲ್ಲ ಮಾಡಿದ್ರು. ಸೊ ಭಕ್ತಾದಿಗಳು ಜಾಸ್ತಿ ಜನ ಇದ್ದರು. ಇದು ಬಂದುಬಿಟ್ಟು ಛಾಯಾದೇವಿದು. ಛಾಯಾದೇವಿ ಶನೇಶ್ವರ ಮಹಾತ್ಮೆಯವ್ರ ತಾಯಿದೂ ಸಹ ಪೂಜೆ ಮಾಡಿದ್ರು. ಅಲ್ಲೂ ಅವರೂ ಕೂರಿಸಿದ್ರು. ಕೊನೆಗೆ ಬಂದುಬಿಟ್ಟು ಇಲ್ಲಿ ನಾವೊಂದು ಸ್ವಲ್ಪ ಹೊತ್ತವರೆಗೂ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಕೂತ್ಕೊಂಡು. ಇಲ್ಲೆಲ್ಲ ಇಲ್ಲಿ ಶನೇಶ್ವರನ ಕೂರಿಸಿದ್ರಲ್ಲ, ಅದೆಲ್ಲ ತೆಗೆದು ಬಿಟ್ಟಿದ್ದಾರೆ. ಕೊನೆಗೆ ಇದು ಒಂದೇ ದೇವ್ರನ್ನ ಮಾತ್ರ ಕೂರಿಸಿದ್ರು. ಮನೋಮಿಗೆಲ್ಲ ಖುಷಿ ಆಗ್ತಾಯಿತ್ತು ಅದೆಲ್ಲ ನೋಡಿಬಿಟ್ಟು. ಅವ್ರಿಗೂ ಅಷ್ಟೇ ದೇವಸ್ಥಾನಕ್ಕೆ ಹೋಗೋದು ಅಂದರೆ ದೇವರು ಅಂದರೆ ತುಂಬ ಭಕ್ತಿ. ಸೊ ಯಾವಾಗಲೂ ಅಷ್ಟೇ ನಾನೊಂದು ಸ್ವಲ್ಪ ಮನೇಲಿರು ಅಂದ್ರೂ ಅವಳು ಹಠ ಮಾಡಿ ಬರ್ತಾಳೆ. ಇಲ್ಲ ನಾನು ಬರ್ತೀನಿ ಬರ್ತೀನಿ ಅಂತ ಹೇಳಿಬಿಟ್ಟು ಬರ್ತಾಳೆ. ಅಕಸ್ಮಾತ್ ಹೋಮ್ವರ್ಕ್ ಎಲ್ಲ ಜಾಸ್ತಿ ಇದ್ದರೆ ಬರೀ ಮಗ ನಾವು ಹೋಗಿ ಬರ್ತೀವಿ ಅಂದ್ರೂ ಇರಲ್ಲ ಅವಳು. ಅವಳು ಅಷ್ಟೇ ನಾನು ಬರ್ತೀನಿ ಅಮ್ಮ ಅಂತ ಬರ್ತಾಳೆ. ಅವಳಿಗೂ ಖುಷಿ ಇದೆ. ಎಲ್ಲ ಕಡೆಯೂ ಅಷ್ಟೇ, ದೇವಸ್ಥಾನದಲ್ಲೂ ಅಷ್ಟೇ, ಬರೀ ಹೊರಗೆ ಪಾರ್ಕು ಅಷ್ಟೇ ಅನ್ನಲ್ಲ, ದೇವಸ್ಥಾನಕ್ಕೆ ಹೋದ್ರೂ ಖುಷಿ ಮಾಡಿಕೊಂಡೇ ಬರೋದು. ಕೊನೆಗೆ ಇಲ್ಲೆಲ್ಲ ಅನ್ನ ಸಂತರ್ಪಣೆ ಮಾಡ್ತಾಯಿದ್ರು ಆಫ್ಟರ್ನೂನ್ ಇದು. ಕೊನೆಗೆ ರಥೋತ್ಸವ ಈವ್ನಿಂಗ್ ಇದ್ದಿದ್ದು. ಶನೇಶ್ವರನ ರಥೋತ್ಸವ ಫುಲ್ ಎಲ್ಲ ಬೀದಿಲೂ ಇತ್ತು. ಸೊ ನಾವು ಬಂದು ಸಖತ್ತಾಗಿತ್ತು ನಿಜವಾಗ್ಲೂ ಅಷ್ಟೇ. ದೇವ್ರನ್ನೆಲ್ಲ ಫುಲ್ಲು ಇಲ್ಲಿ ಮುಂದೆನೂ ಅಷ್ಟೇ ಕೂರಿಸ್ಬಿಟ್ಟು ಎಲ್ಲ ಕಡೆ ಮೆರವಣಿಗೆ ಮಾಡ್ತಾಯಿದ್ರು ಫುಲ್ಲು. ಇದು ನಾವು ಬಂದುಬಿಟ್ಟು ಇಲ್ಲಿ ಸ್ವಲ್ಪ ಜಾಸ್ತಿ ಜಾಗ ಸ್ಪೇಸ್ ಇದೆ ಇಲ್ಲಿ. ಆ್ಯಕ್ಚುಲಿ ಯಾವಾಗಲೂ ಅಷ್ಟೇ ಬೆಂಕಿ ಹಾಯೋದು ಆಮೇಲೆ ಎಲ್ಲದನ್ನು ಇಲ್ಲಿ ಇಲ್ಲಿನೇ ಮಾಡೋದು, ಸ್ವಲ್ಪ ಜಾಗ ಜಾಸ್ತಿ ಇರೋದ್ರಿಂದ. ಸೊ ನಾವು ಅಷ್ಟೇ ಅದೇ ಟೈಮ್ಗೆ ಅಲ್ಲಿ ಹೋದ್ವಿ, ಆ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಬಂದುಬಿಟ್ಟು ಇಲ್ಲಿನೂ ಅಷ್ಟೇ ಸಖತ್ತಾಗಿ ಮಾಡ್ತಾಯಿದ್ರು. ಸೊ ಮಕ್ಕಳೆಲ್ಲ ಖುಷಿ ಮಾಡ್ತಾರೆ ಅಂತ ಅಲ್ಲಿ ಒಂದು ಸ್ವಲ್ಪ ಹೊತ್ತವರೆಗೂ ಟೈಮ್ ಸ್ಪೆಂಡ್ ಮಾಡಿದ್ವಿ. ರಥನ ಒಂದು ಸೈಡಿಗೆ ಹಾಕಿಬಿಟ್ಟು ಇಲ್ಲೆಲ್ಲ ಕುಣಿತಾಯಿದ್ರು, ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಡೊಳ್ಳು ಜೊತೆಗೆ ಡ್ಯಾನ್ಸು ಇತ್ತು.
ರಥನ ಹಾಕಿ ಸೈಡಿಗೆ ಹಾಕಿರೋದ್ರಿಂದ ಫೋಟೋಸ್ ಎಲ್ಲ ತಕ್ಕೊಳ್ಳೋಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ನಾವು ಅಲ್ಲೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಎಲ್ಲರೂ ತುಂಬ ಜನ ಅಲ್ಲೇ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ರು. ಕೊನೆಗೆ ಬಂದ್ಬಿಟ್ಟು ಗೊಂಬೆ ಆಟ ಎಲ್ಲ ನೋಡೋಕೆ ಬಂದ್ವಿ. ದಶು ಮೊದಲೆಲ್ಲ ಸ್ವಲ್ಪ ಭಯ ಪಡ್ತಾ ಇದ್ಲು ಈ ಥರ ಗೊಂಬೆಗಳ ಆಟನೆಲ್ಲ. ಸೊ ಇವಾಗ ಮಾತ್ರ ಎಲ್ಲನೂ ನೋಡಿ ಖುಷಿ ಪಡ್ತಾ ಇದ್ಲು. ಸೊ ಅದಕ್ಕೆ ಸ್ವಲ್ಪ ಹೊತ್ತವರೆಗೂ ಅಲ್ಲೇ ನಿಂತ್ಕೊಂಡು ನೋಡಿದ್ವಿ. ಚೆನ್ನಾಗೇ ಅನಿಸ್ತಾ ಇತ್ತು ಎಲ್ಲದೂ ಅಷ್ಟೇ. ಸೊ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಡ್ಯಾನ್ಸ್ ಎಲ್ಲ. ಸೊ ಅದಕ್ಕೆ ಅಲ್ಲೇ ಇದ್ಬಿಟ್ಟು ಮಕ್ಕಳು ಎಂಜಾಯ್ ಮಾಡ್ತಾರೆ ಅಂತ ನೋಡಿದ್ವಿ. ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್. ಯಾರ್ಯಾರಿಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. Love you all.